ಈಗ ಈಗ ನೀವು ಯಾಕೆ ಗೊಂದಲ ಸೃಷ್ಟಿ ಮಾಡ್ತಾ ಇದ್ದಾರೆ ಗೊತ್ತಿಲ್ಲ. ಯತೀಂದ್ರ ಅವ್ರು ಏನು ಹೇಳಿದ್ದಾರೆ?
ಐದು ವರ್ಷ ಅವರೇ ಮುಖ್ಯಮಂತ್ರಿ ಆಗಿರ್ತಾರೆ.
HighCommand ನವರು HighCommand ನವರು ಕರೆದು ಇನ್ನೂ ಇವರಿಗೆ ಏನು ಹೇಳಿಲ್ಲ. ಸೊ ಹಾಗಾಗಿ ಐದು ವರ್ಷ ಮುಖ್ಯಮಂತ್ರಿ. ಅದೇನು ಅದೇನು ದೊಡ್ಡ ವಿಚಾರ? ಇನ್ನು ಏನು ಹೇಳ್ಬೇಕು ಯತೀಂದ್ರ ಅವ್ರು? ಏನು ಹೇಳ್ಬೇಕು? ನೀವು ಹೋಗಿ ಮೀಡಿಯಾದವ್ರು ಹಿಡಿದ್ರೆ ಏನು ಹೇಳ್ಬೇಕು?
ಅಲ್ಲ ಸರ್, ಮತ್ತೆ ನೀವು HighCommand ಅವ್ರು ಏನು ನೀವೇ ಹೇಳ್ತಿರಲ್ರಿ.
ಅಲ್ರಿ ಈಗ ಅಲ್ರಿ
HighCommand ಅವರು ಖರ್ಗೆ ಅವರು ಏನು ಮಾತಾಡಬಾರ್ದು ಈ ವಿಚಾರ ಅಂತ ಹೇಳ್ತಾರೆ.
ಮತ್ತೆ ನೀವು ಯಾಕೆ ನನ್ ಕೇಳಕತ್ತೀರಿ?
ಅಲ್ರಿ, ಮತ್ತೆ ಯತೀಂದ್ರ ಅವ್ರು ಹೇಳಕತ್ತಾರಲ್ರಿ, ಯತೀಂದ್ರ
ನಮಗೆ HighCommand ಇನ್ಸ್ಟ್ರಕ್ಷನ್ ಐತೆ, ನೀವ್ ಯಾಕೆ ನಮ್ಮನ್ನ ಹಿಡಿದಿರಿ?
ಯಾರ್ಯಾರು ಹೋಗ್ತೀರಿ?
ಈಗ ಇನ್ನ ನೋಡ್ರಿ, ನಾವು ಎಂಟು ಜನ ಸದನ ನಡೀತಕ್ಕಂಥ ಸಂದರ್ಭದಲ್ಲಿ ಇಲ್ಲ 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 ಬೆಂಗಳೂರು ಬೆಂಗಳೂರು ಸದನ ನಡೀತಕ್ಕಂಥ ಸಂದರ್ಭದಲ್ಲಿ ರಾಜ್ಯಪಾಲರು ಭಾಷಣ ಇದ್ದಂಥ ಸಂದರ್ಭದಲ್ಲಿ ಹಂಗ ಕೂತಿದ್ವಿ. ಒಂದು ಎಂಟತ್ತು ಜನ ಒಂದು ಆರು ಏಳು ದಿನ ಹೋಗಿ ಬರೋಣ ಅಂತ ಚರ್ಚೆ ಮಾಡಿದ್ವಿ. ಅದೇನು ದೊಡ್ಡ ಈ ಸಮಯದ ಸೃಷ್ಟಿ ನೀವು ಮಾಡ್ತಾ ಇದ್ದೀರಿ. ಎಷ್ಟೋ ಜನ ಹೋಗಿ ಬಂದಿದ್ದಾರೆ, ಅವ್ರ ಬಗ್ಗೆ ಸುದ್ದಿ ಇಲ್ಲ. ನಾನು ಹೋದ ತಿಂಗಳು ಹೋಗಿ ಬಂದಿದ್ದೀನಿ, ನನ್ನ ಕೇಳಲಿಲ್ಲ. ಈಗ ನೀವು ಸುಮ್ಮನೆ
ಸರ್, ಈಗ ಸರ್ ತಾವು ಹೇಳ್ತಾ ಇದ್ದೀರಿ ಬಜೆಟ್ ಮಂಡನೆ ಮಾಡ್ತಾ ಇದ್ದಾರೆ ಈಗ ಮುಖ್ಯಮಂತ್ರಿ ಅವರು. ಇದೇ ಟೈಮ್ನಲ್ಲಿ ಎಲ್ಲ ಶಾಸಕರು ಕಂಡು ತಮ್ಮ ಮುಖಂಡತ್ವದಲ್ಲಿ ಅಂತ ಹೇಳಿ
ಬಜೆಟ್ ಮಂಡನೆಗೆ ಎಲ್ಲ ಶಾಸಕರು ಇರ್ತಾರೆ.
ಸರ್, ಯತೀಂದ್ರ ಅವರಿಂದ ಸಿದ್ದರಾಮಯ್ಯ ಅವರಿಗೆ ಏನು ಡ್ಯಾಮೇಜ್ ಆಗ್ತಾ ಇಲ್ಲ ಸರ್?
ಅಲ್ರಿ, ನೀವು ಯಾಕೆ ಹೇಳಿದ್ನ ಸ್ಪಷ್ಟಪಡಿಸಿದ್ನಲ್ಲ, ಯತೀಂದ್ರ ಅವರು ವಿಧಾನ ಪರಿಷತ್ ಸದಸ್ಯರಿದ್ದಾರೆ. ಅವರನ್ನ ನೀವು ಮೀಡಿಯಾದವರು ಕೇಳಿದಾಗ ಏನು ಹೇಳ್ಬೇಕು ಯತೀಂದ್ರ ಅವರು?
ಐದು ವರ್ಷ ಸಿ ಎಂ
ಅದು ಕಂಪ್ಲೇಂಟಾ? HighCommand ಅವ್ರು ಏನು ಹೇಳಿಲ್ಲ, ಐದು ವರ್ಷ ಮುಂದುವರಿತಾರಂತ ತಾನೇ ಹೇಳ್ಬೇಕು. ಅದನ್ನೇ ನೀವು ಸೃಷ್ಟಿ ಮಾಡ್ತೀರಿ, ಅದನ್ನ ಸೃಷ್ಟಿ ಮಾಡ್ತೀರಿ ನೀವು.
ಕಾಂಗ್ರೆಸ್ನವರು ಯತೀಂದ್ರ
ರೀ. ಅದಲ್ಲ ನೋಡ್ರಿ, ಈಗ ನೋಡಪ್ಪ, ಒಬ್ಬೊಬ್ಬರು ಫಾಲೋವರ್ಸು ಒಬ್ಬೊಬ್ರು ಇದ್ದಾರೆ. ದಯಮಾಡಿ ನಿಮಗೆ ಮಾಧ್ಯಮದವ್ರಿಗೆ ಕೈ ಜೋಡಿಸಿ ಇದು ಮಾಡ್ತೇವೆ. ನಮ್ಮದು ಭಾಳ ಸ್ಪಷ್ಟವಾಗಿ ಇಬ್ಬರು ನಾಯಕರು ನಿಮ್ಮ ಮೀಡಿಯಾ ಮುಂದೆ ಹೇಳಿದ್ದಾರೆ, ಅದನ್ನು ಗೊಂದಲ ಸೃಷ್ಟಿ ಮಾಡೋದು ಬೇಡ. ಮುಂದೆ ಏನಾರು ತೀರ್ಮಾನ ಇದ್ರೆ HighCommand ತೆಗೆದುಕೊಳ್ತೈತೆ. ಓಕೆ, ಬಾಯ್. ಸುದ್ದಿ ಈಗ ನಮ್ಮೆಲ್ಲ ಮುಖಂಡರು ಮಾತನಾಡಿದ್ದಾರೆ, ಅದ್ರ ಬಗ್ಗೆ ಹೆಚ್ಚು ಮಾತನಾಡೋಕೆ ಹೋಗಲ್ಲ. ಬರೀ ಪದೇ ಪದೇ ಅದನ್ನು ಕೆರಳಿ ಅದನ್ನೇನು ಹೇಳ್ತಕ್ಕಂಥದ್ದಿಲ್ಲ. ನಮ್ಮ HighCommand ಸ್ಟ್ರಾಂಗ್ ಇದೆ, ಒಳ್ಳೆ ತೀರ್ಮಾನ ತೆಗೆದುಕೊಳ್ತಾರೆ. ಬಾಯ್.
Raghavendra ಹಿಟ್ನಾಳ್ ಅವರು ನೇತೃತ್ವದಲ್ಲಿ ಹೊರದೇಶ
ವಿದೇಶ ಪ್ರವಾಸ ಕೂಡ ನೀವು ಹೋಗ್ತಾ ಇದ್ದೀರಾ?
ಶಾಸಕರ ವಿದೇಶ ಪ್ರವಾಸ ಕೂಡ ನಡೀತಾ ಇದೆ.
Raghavendra Hitnal ಅವರು
ಈಗ ಶಾಸಕರು ಅಂತ ಹೇಳಿದ್ರೆ ವಿದೇಶ ಪ್ರಯಾಣ ಮಾಡಬಾರ್ದ?
ಅಲ್ಲ, ಒಟ್ಟಾರೆಯಾಗಿ ಒಂದು ಟೀಮ್ ಆಗಿ ಹೋಗ್ತಾ ಇದಾರೆ ಅಂತ
ಮಾಡಬಾರ್ದ?
ಅಲ್ಲ, ಈ
ಟೀಮಾಗೆಲ್ಲ ಏನೋ ಫ್ರೆಂಡ್ಸ್ ಈಗ ಕೇಳ್ರಿ, ಈಗ ಫ್ರೆಂಡ್ಸು ಸೇರಿ ಈ ಸದನ ಮುಗಿದಿದೆ, ಹೋಗೋಣ ಅಂತಕ್ಕಂಥ ಚರ್ಚೆಯನ್ನು ಮಾಡಿದ್ದಾರೆ. ಅದೇನ ಸಂಪೂರ್ಣವಾಗಿ ಹೋಗಲೇಬೇಕಂತಕ್ಕಂಥದ್ದಿಲ್ಲ. ನಮ್ಮ ನಮ್ಮ ಸ್ವಂತ ಹಣದಲ್ಲಿ ನಾವು ವಿದೇಶ ತಿರುಗಲಿಕ್ಕೂ ಕೂಡ ನಿಮ್ದು ಅಬ್ಜೆಕ್ಷನ್ ಐತೆ ಅಂದ್ರೆ ನಮ್ಮ ಭಾಳ ಕಷ್ಟ ಆಗ್ತದೆ.
ಅಂದ್ರೆ ಈ ಟೈಮಲ್ಲಿ
ಸರ್ ಈಗ
ಇಲ್ಲ, ನಾನು ಹೋಗ್ತಾ ಇಲ್ಲ, ಏನೋ ಕನ್ಫರ್ಮ್ ಆಗಿಲ್ಲ.
ಅಲ್ಲ, ಈಗ ಡ-
ಸೊ ಹೋದ್ರೆ ನಿಮಗೆ ತಿಳಿಸಿ ಹೋಗ್ತೀನಿ. ನಾವು ಈಗ ಮೊನ್ನೆ ಬೇರೆ ದೇಶಕ್ಕೆ ಹೋಗಿದ್ದು ಯಾಕೆ ಕೇಳಲಿಲ್ಲ ನೀವು?
ಅಲ್ಲ ಸರ್, ಅವಾಗ
ಅವಾಗ
ಅಲ್ಲ, ಮೊನ್ನೆ
ಫ್ರೆಂಡ್ಸ್ ಜೊತೆ ಹೋಗಿದ್ರಿ, ಈಗ ಎಮ್ ಎಲ್ ಅವ್ರ ಜೊತೆ ಹೋಗ್ತೀರಿ.
ಬಜೆಟ್ ಮಂಡನೆ ಟೈಮ್ನಲ್ಲಿ ಹೊಂಟಿದ್ರಲ್ಲ ಸರ್.
ಮೊನ್ನೆ ಬೇರೆ ದೇಶಕ್ಕೆ
ಈಗ ಈಗ ಯಾಕೆ ಸರ್ ಅಂತ,
ಸರ್ ಸರ್
ಹೋಗಿದ್ದು ಕೇಳಲಿಲ್ಲ.
ಈಗ ಯಾಕೆ?
ಸರ್, HighCommand ಸ್ಟ್ರಾಂಗ್ ಇದೆ ಅಂತ ಹೇಳಿದ್ರಿ.
ಮುಖ್ಯಮಂತ್ರಿ ಅವರು ಬಜೆಟ್
ಡಿ ಕೆ ಶಿವಕುಮಾರ್ ಅವರು ಯತೀಂದ್ರ ಅವರು ನಮ್ಮ HighCommand ಅಂತ ಹೇಳ್ತಾರೆ ಸರ್.
ಇರಲಿ, ಅದೇನೋ ಈಗ ನಮ್ಮ ಹಿರಿಯರು ವರಿಷ್ಠರು ಅದ್ರ ಬಗ್ಗೆ ಚರ್ಚೆ ಮಾಡಿ ಸೂಕ್ತ ತೀರ್ಮಾನ ತೆಗೆದುಕೊಳ್ತಾರೆ. ಪದೇ ಪದೇ ಅದ್ರ ಬಗ್ಗೆ ಬೇಡ, ನೀವೇ ಸೃಷ್ಟಿ ಮಾಡಿ ಜನರನ್ನ ದಾರಿ ತಪ್ಪಿಸ್ತಕ್ಕಂಥ ಕೆಲಸ ದಯಮಾಡಿ ಮಾಧ್ಯಮದವ್ರು ಮಾಡಬೇಡ್ರಿ. ಈಗ ಅದೇನಿದೆ ನಿಮ್ಮ ಮುಂದೆ ಅವ್ರು ಹೇಳೇ ಹೇಳ್ತಾರೆ. ಈ ಮ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬ್ರವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಡಿ ಕೆ ಶಿವಕುಮಾರ್ ಸಾಹೇಬರು ಕೊಟ್ಟಿದ್ದಾರೆ, ಪಕ್ಷದ ವರಿಷ್ಠರು ಕೊಟ್ಟಿದ್ದಾರೆ, ಅದನ್ನು ಇದು ಮಾಡ್ತಾರೆ.
ಡಿ ಕೆ
ಬಜೆಟ್ ಮಂಡನೆ
ಸರ್, ಮತ್ತೊಂದ್ ಕಡೆ ಸೋಷಿಯಲ್ ಮೀಡಿಯಾದಲ್ಲಿ
ಶಿವಕುಮಾರ್ ಬ್ರದರ್ಸ್ ಈಗ
ಆಗುತ್ತೆ ಇಲ್ಲ ಸರ್?
ಹೆಚ್ಚು
ದೆಹಲಿಯಲ್ಲಿದ್ದಾರೆ sir. D K Shivakumar brothers ದೆಹಲಿಯಲ್ಲಿದ್ದಾರೆ
ಈಗ ಅವರಿಗೆ ಬೇರೆ ಬೇರೆ ರಾಜ್ಯದ ಇನ್ಚಾರ್ಜ್ ಕೊಟ್ಟಿದ್ದಾರೆ, ಸೊ ಹೋಗ್ಲೇಬೇಕಾಗ್ತದೆ. ಈಗ ನೀನು ಹೋಗ ಡೆಲ್ಲಿಗೆ ಹೋಗ್ಬೇಡ ಅನ್ನೋಕ್ಕಾಗತ್ತಾ?
ಮತ್ತೆ ಡಿ ಕೆ ಶಿವಕುಮಾರ್ ಡಿ ಅಲ್ಲ ಸರ್, ಡಿ ಕೆ ಸುರೇಶ್ ಪದೇ ಪದೇ ಒಂದು ಮಾತನ್ನು ಹೇಳ್ತಿದ್ದಾರೆ.
ಈ ಅವರು ನಮ್ಮ ರಾಜ್ಯದ ಪಕ್ಷದ ಅಧ್ಯಕ್ಷರಿದ್ದಾರೆ, ಎ ಐ ಸಿ ಸಿ ಅಧ್ಯಕ್ಷರು ಭೇಟಿ ಆಗ್ಬೇಕಾಗಿರ್ತದೆ. ಅನೇಕ ಚ ಆಮೇಲೆ ಎರಡು ಪೋರ್ಟ್ಫೋಲಿಯೋ ಅವ್ರ ಹತ್ರ ಇದೆ, ಡೆವಲಪ್ಮೆಂಟಿಗೆ ಹೋಗ್ಬೇಕಾಗಿರ್ತತೆ, ಆ ರೀತಿ ಹೋಗಿರ್ಬೋದು.
ಸರ್, ಯತೀಂದ್ರ ಅವರ ಇತ್ತೀಚೆಗೊಂದು ಸೋಷಿಯಲ್ ಮೀಡಿಯಾದ.
ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ Saptashwa T V Kannada YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.